ಮತ್ತೋರ್ವ ವ್ಯಕ್ತಿ ಇನ್ನು ನಮಗೆ ದಾನಿಗಳು.
ಶಾಂತಿ ಶಾಂತಿ.
ಮೊದಲನೇ ಬೇಡಿಕೆ, ಸರ್ಕಾರಿ ಶಾಲೆಯಲ್ಲಿ ಗರಿಷ್ಠ ಪ್ರಮಾಣದ ದಾಖಲಾತಿಯನ್ನು ಸಾಧಿಸಲಿಕ್ಕೆ ದಯವಿಟ್ಟು ನನಗೆ ನಿಮ್ಮೆಲ್ಲರ ಸಹಕಾರ, ಒತ್ತಾಸೆ ಬೇಕು. ಎರಡನೇದು, ಈಗಿನ ಮಕ್ಕಳಲ್ಲಿ ಶಿಸ್ತು ಅಂತ ಅನ್ನೋದನ್ನು ನಾವು ವಿವಿಧ ರೀತಿಯಲ್ಲಿ ಅರ್ಥೈಸ್ಕೊಳ್ತಾ ಇದ್ದೇವೆ.
ದಯಮಾಡಿ ಎಲ್ಲರೂ ನಿಮ್ಮ ನಿಮ್ಮ ಆಸನಗಳಲ್ಲಿ.
ಪ್ರಶಸ್ತಿಗಳನ್ನು ಕೊಡ ನಾನು ಬಹಳಷ್ಟು ಜನ ಉದಾಹರಣೆಗಳನ್ನು ಕೊಡ್ಲಿಕ್ಕೆ ಬಯಸ್ತೇನೆ, ಆಗ್ತಾ ಇಲ್ಲ ಆ ಥರದ ಕೆಲಸ ಅದಾಗ.
ಅತ್ಯಂತ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ. ಇದು ಸಭಾ ಮರ್ಯಾದೆ. ಸಂಘಟನಾ ಕಾರ್ಯದರ್ಶಿ ಗೌರವವನ್ನು ಸ್ವೀಕರಿಸ್ತಾ.